ಮಗು ತನ್ನ ಇಚ್ಛೆಯನ್ನ ಪೂರೈಸ್ಕೊಳ್ಬೇಕಾಗಿತ್ತು ಅಂತಂದ್ರ ಜೋರಾಗಿ ಚೀರ್ತೈತಿ, ಜೋರಾಗಿ ಅಳ್ತೈತಿ. ಆ ಮಗು ಹತ್ತು ಅಂದ್ರೆ ತಂದೆ ತಾಯಿಗಳು ಆ ಮಗುವಿನ ಕಡೆ ನೋಡ್ತಾರ, ಆ ಮಗುವಿನ ಆಸೆ ಆಕಾಂಕ್ಷೆಗಳನ್ನು ಪೂರೈಸ್ತಾರೆ. ಅದಕ್ಕಿಂತ ಸ್ವಲ್ಪ ದೊಡ್ಡವರಾದ್ರು ಅಂತಂದ್ರ ತಂದೆ ತಾಯಿಗಳ ಎದುರಿಗೆ ತಮ್ಮ ಬೇಡಿಕೆಗಳನ್ನ ಇಟ್ಟು ಅವುಗಳನ್ನ ಸಮಜಾಯಿಷಿ ನೀಡಿ ತಮ್ಮ ಬೇಡಿಕೆಗಳನ್ನ ಈಡೇರಿಸ್ಕೊಳ್ತಾರೆ. ಆಮೇಲೆ ಯಾರಾದ್ರೂ ಆಂದೋಲನ ಮಾಡೋದಾದಲ್ಲಿ ಬೇರೆ ಬೇರೆ ಜನ ನೌಕರದಾರರ ಆಂದೋಲನ ಮಾಡ್ತಾರೆ, ರಾಜಕೀಯ ಜನ ಆಂದೋಲನ ಮಾಡ್ತಾರೆ, ಸಾಮಾಜಿಕ ಕ್ಷೇತ್ರಗಳಲ್ಲಿ ಆಂದೋಲನ ಮಾಡ್ತಾರೆ. ಆ ಆಂದೋಲನಗಳ ಮುಖ್ಯ ಉದ್ದೇಶ ಏನು ಅಂದ್ರೆ ತಮ್ಮ ಬೇಡಿಕೆಯನ್ನ ಸಂಬಂಧಿತರ ಎದುರಿಗೆ ಇಟ್ಟು ಅದಕ್ಕೆ ಅವರ ಸಮ್ಮತಿಯನ್ನ ಪಡೆದು ಆ ಬೇಡಿಕೆಯನ್ನು ಈಡೇರಿಸಿಕೊಳ್ಳೋದ. ಹಾಗಾದ್ರೆ ರೈತ ಎಲ್ಲಿ ಹೋಗ್ಬೇಕು? ಎಲ್ಲರ ಬೇಡಿಕೆಗಳನ್ನ ಪೂರೈಸುವವ ರೈತ. ಮೂಲಭೂತ ಅವಶ್ಯಕತೆ ಏನಾದ್ರೂ ಇದ್ರೆ ಮನೆ ನಮ್ಮ ಮೂಲಭೂತ ಅವಶ್ಯಕತೆ ಅಲ್ಲ. ಮನೆ ಇಲ್ಲದೆ ಇದ್ರೆ ಒಂದು ಗುಡಿಸಲ್ದಾಗರ ಒಂದು ತಾಡ್ಪತ್ರಿ ಕೆಳಗರ ನಾವ್ ಇರಾಕ್ ಬರ್ತೈತಿ. ಬಟ್ಟೆಗಳು ನಮ್ಮ ಮೂಲಭೂತ ಅವಶ್ಯಕತೆ ಅಲ್ಲ. ಅರ್ಧಂಬರ್ಧ ಬಟ್ಟೆ ಇದ್ರೂ ಸಹಿತ ಇರ್ಲಾಕ್ ಬರ್ತೈತಿ. ಆದ್ರ ಅನ್ನ ಇರದೇ ಇದ್ರೆ ಒಂದ್ ದಿವ್ಸ ದಾಟಕ್ ಆಗುದು. ಅನ್ನ ಯಾವಾಗ್ಲೂ ಆಕಾಶದಿಂದ ಕೆಳಗ್ ಬೀಳುವುದಿಲ್ಲ. ಅನ್ನದ ಕಾಳುಗಳು ಯಾವ ಗುಡ್ಡದಿಂದ ಕೆಳಗ ಹರಿದು ಬರುವುದಿಲ್ಲ, ನೀರು ಹರಿದು ಬಂದಂಗ. ನಮ್ಮ ಮಣ್ಣ ನಮ್ಮ ಬಣ್ಣ ಮಣ್ಣಿ ಕೊಟ್ಟು ಮಣ್ಣಿನ ಬಣ್ಣ ನಾವು ಯಾವಾಗ ತಗೊಂತೀವಲ್ಲ, ಅವಾಗ ಭೂತಾಯಿ ತನ್ನ ಹೃದಯ ಬಿಚ್ಚುತ್ತಾಳ. ಬಿಚ್ಚಿ ರೈತನಿಗೆ ಕಾಳು ಕಡಿಗಳನ್ನ, ತರಕಾರಿಗಳನ್ನ, ಹಣ್ಣುಗಳನ್ನ ಕೊಡ್ತಾಳ. ಅವ ಹಗಲನ್ಲಾರ್ದ, ರಾತ್ರಿ ಅನ್ಲಾರ್ದ, ಮಳಿ ಅನ್ಲಾರ್ದ, ಗಾಳಿ ಅನ್ಲಾರ್ದ, ಬಿಸಿಲು ಅನ್ಲಾರ್ದ, ಚಳಿ ಅನ್ಲಾರ್ದ ಕೆಲಸ ಮಾಡ್ತಾನ. ಅಷ್ಟೇ ಅಲ್ಲ, ನೀವು ಸರ್ಕಾರದವ್ರು ಯಾವಾಗ ಲೈಟ್ ಬಿಡ್ತೀರಿ ಯಾವಾಗ ಎದ್ದವ ಹೋಗ್ಬೇಕು ನೀರ್ ಹಾಸಾಕ. ನೀವು ಯಾವಾಗ ಗೊಬ್ಬರ ಬಿಡುಗಡೆ ಮಾಡ್ತೀರಿ ಅವಾಗ ತಂದು ತನ್ನ ಹೊಲಕ್ ಗೊಬ್ಬರ ಹಾಕ್ಬೇಕು. ನೀವು ಯಾವಾಗ ಕೆನಾಲಕ್ ನೀರ್ ಬಿಡ್ತೀರಿ, ಬಿಟ್ಟಾಗ ಹೋಗಿ ಅವ ನೀರ್ ಹಾಸ್ಕೋಬೇಕು. ರಾತ್ರಿ ಬಿಟ್ರ ರಾತ್ರಿ, ಹಗಲತ್ತು ಬಿಟ್ರ ಹಗಲತ್ತು.
ಯಾಕಂತ ಕೇಳೋದಿಲ್ಲ ಅವ. ಬಿಡ್ರಿ, ಎಲ್ಲಾರ ಸಲುವಾಗಿ ಹಿಂದ ಮುಂದ ಆಗ್ತೈತೆ ಆಗ್ಲಿ ಅಂತ ಹಗಲು ರಾತ್ರಿ ಅಲ್ಲಾರ್ದ ತನ್ನ ಆರೋಗ್ಯದ ಕಾಳಜಿಯನ್ನ ಮಾಡದೆ. ಎಷ್ಟೋ ಜನ ರಾತ್ರಿ ಹಾವು ಕಡದ್ ಸತ್ತು ಹೋಗ್ತಾರ, ಎಷ್ಟೋ ಜನ ರಾತ್ರಿ ಅಪಘಾತಗಳಲ್ಲಿ ಸತ್ತು ಹೋಗ್ತಾರ ನಮ್ಮ ರೈತರು. ಎಷ್ಟೋ ಜನ ರೈತರು ಗಾಳಿ ಮಳೆ ಚಳಿಗಳನ್ನ ತಡೆಕೊಳ್ಳಿಕ್ಕೆ ಆಗದೆ ಪ್ರಾಣ ಕೊಡುವಂತವ್ರು ನಮ್ಮ ರೈತರದಾರ. ಹೀಗಿದ್ದೂ ಸಹಿತ ಬಿಟ್ಟು ಹೋಗಿಲ್ಲ ಅವ್ರು. ಇವತ್ತೆಲ್ಲಾನು ತುಟ್ಟಿ ಆಗಕತ್ತೈತಿ. ಟಾಚಣಿ ಬೆಲೆನೂ ವರ್ಷಕ್ಕಿಂತ ವರ್ಷ ಹೆಚ್ಚಾಕೋತ ಹೊಂಟೈತಿ. ಮೈಮ್ಯಾಗಿನ ಹೋದ ವರ್ಷದ ಅಂಗಿ ಅಷ್ಟೇ ರೊಕ್ಕದಾಗ ಈ ವರ್ಷ ಸಿಗುದಿಲ್ಲ. ಕಾಲನ್ ಚಪ್ಪಲು ಹೋದ ವರ್ಷ ಎಷ್ಟು ರೂಪಾಯಿ ಇತ್ತು, ಈ ವರ್ಷ ಅಷ್ಟು ರೂಪಾಯಿ ಸಿಗುದಿಲ್ಲ. ಬಜಾರ್ದೊಳಗಿನ ಯಾವ ವಸ್ತುಗಳು ಹೋದ ವರ್ಷ ಯಾವ ಬೆಲೆಗೆ ಸಿಗ್ತಿತ್ತು, ಈ ವರ್ಷ ಆ ಬೆಲೆಗೆ ಸಿಗುದಿಲ್ಲ. ಡೀಸೆಲ್ ರೇಟು ಹೋದ ವರ್ಷ ಇತ್ತು, ಈ ವರ್ಷ ಹಂಗ ಇರ್ತೈತೆ ಅಂತ ಹೇಳಕ್ ಬರುದಿಲ್ಲ. ವಾಹನಗಳ ಬೆಲೆ ಹೋದ ವರ್ಷ ಎಷ್ಟಿತ್ತು ಅಷ್ಟೇ ಬೆಲೆ ಈ ವರ್ಷ ಐತಂತಿಲ್ಲ. ಹಾಗಾದ್ರೆ ರೈತನಿಗೆ ಪ್ರತಿ ವರ್ಷ ಬೆಲೆಯನ್ನ ಪರಿಷ್ಕರಿಸಿ ಪಡೆಯುವ ಅಧಿಕಾರ ಇಲ್ಲೇನು? ಪ್ರತಿ ವರ್ಷ ಪರಾಮರ್ಶೆ ಮಾಡಿ ತನ್ನ ಬೆಲೆಯನ್ನ ಪರಿಷ್ಕರಿಸಿಕೊಳ್ಳುವಂತ ಅಧಿಕಾರ ರೈತನಿಗೆ ಇಲ್ಲೇನು? ಎಲ್ಲಾನು ನೀವು ಮಾಡಿದಂಗ ಮಾಡ್ಬೇಕು. ಮುಂದೆ ಬರ್ತೀರಪ್ಪ, ಕೈ ಮುಗಿತೀರಿ, ದೇಶನೇ ರೈತ ರೈತರ ಬೆನ್ನೆಲುಬು ಅಂತೀರಿ, ಹಿಂದೆ ಬಂದು ಜಾಡಿಸಿ ಒದ್ದು ಸೊಂಟ ಮುರಿಬೇಕಂತೀರಿ. ಇದು ಯಾವ ನ್ಯಾಯ? ಮುಂದೆ ಹೊಗಳೋದು, ಹಿಂದಿನ ಮಗಲು ಸೊಂಟ ಮುರಿ ಕೆಲಸ ಮಾಡೋದು. ಒದಿದಂತಂದ್ರೆ ಏನು? ಸೊಂಟ ಮುರಿ ಕೆಲಸ ಮಾಡೋದು ರೈತನಿಗೆ. ಇವ ರೈತ ಗಟ್ಮುಟ್ಟಿಯಾಗಿ ನಿಂತ ಅಂದ್ರ ನಾ ನಮ್ಮನ್ನ ಯಾರು ಕೇಳ್ತಾರೋ ಇಲ್ಲೋ ಅನ್ನೋ ಭಯ ಆಯ್ತು ಯಾಕೋ ನಿಮ್ಗ? ಇವ ಒಂದ್ ವೇಳೆ ಸ್ವಾವಲಂಬಿ ಆದ, ಗಟ್ಟಿಮುಟ್ಟಿ ಆದ ಅಂದ್ರ ನಾಳೆ ನಮ್ಮ ಮಾತು ಕೇಳ್ತಾನೋ ಇಲ್ಲೋ ಅಂತ ಏನ್ ಭಯ ಅನಿಸ್ತೈತ ನಿಮ್ಗ? ಯಾರ್ಯಾರಿಗೋ ಏನೇನೋ ಮಾಡ್ತಾರಪ್ಪ. ಒಬ್ಬೊಬ್ಬರ ಸಲುವಾಗಿ ರಾತ್ರಿ ಕೋರ್ಟ್ ಓಪನ್ ಮಾಡಿ ಕೇಸ್ ನಡೆಸಿ ಅವ್ಗ ನ್ಯಾಯ ಕೊಡ್ತೀರಪ್ಪ. ಎಂಟು ದಿವಸ ಆತು ಬಿಸ್ಲಾಕ್ ಕುಂತಾರ, ಅವ್ರ ಕಡೆ ನೋಡ್ಬೇಕಂತ ಕಾಳಜಿ ವಹಿಸ್ತೇ ಇದ್ರ ಇದು ಯಾಕೋ ರೈತರ ಮೇಲೆ ಅನ್ಯಾಯ ಅಂತ ನಮ್ಮಂತವ್ರಿಗೆ ಸಹಿತ ಅನಸ್ತೈತಿ. ಅಂದ್ರೆ ಇವನಿಗೆ ಯಾರು ಕೇಳೋರ ಇಲ್ಲೋ ಹೆಂಗೋ? ಸಾವಿರ ಸಾವಿರ ರೂಪಾಯಿ ಗಟ್ಲೆ, ಸಾವಿರ ಸಾವಿರ ಕೋಟಿ ರೂಪಾಯಿ ಗಟ್ಲೆ ಹಗರಣಗಳನ್ನ ಮಾಡಿ ರಾತ್ರಿನ ಓಡ್ ಹೊಕ್ಕಾರಪ್ಪ. ಅವ್ರದೆಲ್ಲ ನೀವು ಮುಂದೆ ಮನ್ನಾನು ಮಾಡ್ತೀರಿ, ಏನೇನೋ ಮಾಡ್ತೀರಿ. ಮತ್ತ ಅವರೆಲ್ಲ ಹಗಲತ್ತ ರಾತ್ರಿ ನಿಮ್ ಹಿಂದ ಇರ್ತಾರ, ಏನೇನೋ ಮಾಡ್ತೀರಿ. ಅಂಥವ್ರ ಸಲುವಾಗಿ ಯಾವ್ದು ಬೇಕಾದ್ದನ್ನು ಮಾಡ್ತೀರಿ. ಆದ್ರೆ ನಮ್ಮ ರೈತರ ಸಲುವಾಗಿ ಎಂಟೆಂಟು ದಿವಸ ಆದ್ರೂ ಸಹಿತ ಯಾರು ಕೇಳಾಕು ಬರಂಗಿಲ್ಲ, ನೋಡಾಕು ಬರಂಗಿಲ್ಲ. ಅಂದ್ರ ಏನಿದೇನೋ ಒಂದು ಬಿಡಾಡಿ ವಸ್ತು ಅಂತ ತಿಳ್ಕೊಂಡಿರೋ, ಏನ ರೈತ ಅಂದ್ರೆ ಒಬ್ಬ ಅಸಹಾಯಕ ವ್ಯಕ್ತಿ ಅಂತ ತಿಳ್ಕೊಂಡಿರೋ, ರೈತ ಅಂದ್ರೆ ಇವನ್ ಹಿಂದ್ ಯಾರದಾರ ಇವನ್ಯಾರ ಕೇಳೋರು ಅಂತ ತಿಳ್ಕೊಂಡಿರೋ ಹೆಂಗೋ? ದಯವಿಟ್ಟು ಸರ್ಕಾರದವ್ರು ಈ ರೀತಿ ತಿಳ್ಕೊಂಡಿದ್ರಿ ಅಂದ್ರ ಅದು ನಿಮ್ಮ ಮಹಾಪರಾಧ ಆದೀತು ಅಂತ ನಾನು ತಮ್ಮನ್ನು ಎಚ್ಚರಿಸಲಿಕ್ಕೆ ಪ್ರಯತ್ನ ಪಡ್ತೀನಿ. ದಯವಿಟ್ಟು ಹಾಗೆ ಮಾಡ್ಬೇಡ. ನೋಡ್ರಿ, ನಾ ನನ್ ರಿಚಾರ್ಜ್ ಮೊಬೈಲ್ ರಿಚಾರ್ಜ್ ಮಾಡ್ಬೇಕಾತಂದ್ರ ಮುನ್ನೂರು ರೂಪಾಯಿ ಬೇಕಾಗ್ತಾವ. ಮುನ್ನೂರು ರೂಪಾಯಿಗೆ ಕಬ್ಬೆಟ್ಟು ಹಾಕ್ಬೇಕಾಗ್ತೈತಿ. ಬೆಳೆದು ಒಂದ ಕಬ್ಬು ನಂದು ಮೂರು ರೂಪಾಯಿ ಕಿಲೋ ಅಂತಂದ್ರ ಎಷ್ಟು ಕಬ್ಬು ಹಾಕ್ಬೇಕು ನಾನು? ಒಂದ್ ಜೋಡ್ ಬಟ್ಟಿ ಖರೀದಿ ಮಾಡ್ಬೇಕಾದ್ರೆ ನನಗೆ ಎರಡ್ ಸಾವಿರ ರೂಪಾಯಿ ಕೊಡ್ಬೇಕು. ಎರಡ್ ಸಾವಿರ ರೂಪಾಯಿಗೆ ಎಷ್ಟು ಕಬ್ಬು ಹಾಕ್ಬೇಕು ಲೆಕ್ಕ ಮಾಡ್ರಪ್ಪ. ನಮ್ಮ ಮನೆಯೊಳಗೆ ಯಾರ ಬಿ ಪಿ ಶುಗರ್ ಪೇಷಂಟ್ ಇದ್ರು ಅಂದ್ರೆ ತಿಂಗಳಿಗೆ ಐದಾರು ನೂರು ರೂಪಾಯಿ ಹತ್ತೈತಿ. ಆರ್ನೂರು ರೂಪಾಯಿದ ಕಬ್ಬ ಅಂದ್ರೆ ಎಷ್ಟು ಕಿಲೋ ಮಾರಾಟ ಮಾಡ್ಬೇಕಾಕೈತಿ, ಎಷ್ಟು ಕ್ವಿಂಟಲ್ ಮಾರಾಟ ಮಾಡ್ಬೇಕಾಕೈತಿ ತಾವ್ ತಿಳ್ಕೊರಿ. ನಮ್ಮ ಹುಡುಗರು ಹುಡುಗಿಯರು ಇಲ್ಲಿ ಕುಂತಿದ್ದು ಏನೇ ಈಗ ಇವೆಲ್ಲ ರೈತರ ಮಕ್ಕಳು. ಇವ್ರನ್ನ ಕಾಲೇಜ್ ಕಲಿಸ್ಬೇಕಾದ್ರೆ ಒಂದ್ ವರ್ಷಕ್ಕೆ ಹತ್ತು ಸಾವಿರ, ಇಪ್ಪತ್ ಸಾವಿರ, ಮೂವತ್ ಸಾವಿರ, ಲಕ್ಷ, ಎರಡ್ ಲಕ್ಷ ಫೀ ಕೊಟ್ಟು ನಮಗ್ ಕಲಿಸ್ಬೇಕಾಕೈತಿ. ಈ ಮಕ್ಕಳನ್ನ ಕಲಿಸ್ಲಿಲ್ಲ ಅಂದ್ರೆ ನಡೀದಿಲ್ಲ. ಅವ್ರಿಗೆ ಎಷ್ಟು ಟನ್ ಕಬ್ಬು ಮಾರ್ಬೇಕು ನಾವು ವರ್ಷ, ಆ ಕಬ್ಬಿನಾಗ ಈ ಹುಡುಗರು ಸಾಲಿ ಕಲೀಲಿ. ನಾ ಏನ ಖರೀದಿ ಮಾಡ್ಬೇಕಾದ್ರೂ ನನ್ನ ಕಬ್ಬು ಮಾರೇ ನಾನು ಖರೀದಿ ಮಾಡ್ಬೇಕು. ಎಲ್ಲದಕ್ಕೂ ಅದೇ ಬೇಕು ನನಗ. ಆ ಕಬ್ಬಿಗೆ ನೀವು ಒಟ್ಟ ಕೇಳಂಗಿಲ್ಲ, ಅದಕ್ಕೆ ಬೆಲೆ ಕೊಡಂಗಿಲ್ಲ ಅಂದ್ರೆ ರೈತ ಬದುಕುದಾರ ಹೆಂಗ? ಯಾಕಂದ್ರೆ ಉಳ್ದ ಏನೇನೋ ಮಾಡ್ತಿದ್ದವ ರೈತ, ಯಾವುದಕ್ಕೂ ಬೆಲೆ ಇಲ್ಲ. ಮಾನ್ಯ ಉಳ್ಳಾಗಡ್ಡಿ ಬೆಳೆದ್ನಪ್ಪ, ಉಳ್ಳಾಗಡ್ಡಿ ಎಲ್ಲ ಹರಿಗಿ ಬಿಟ್ಟ. ಮತ್ತೊಂದು ಬೆಳೆ ಬೆಳೆದ್ನಪ್ಪ, ಅದನ್ನ ಯಾರು ಕೇಳಲಿಲ್ಲ, ಹರಿಗಿ ಬಿಟ್ಟ. ಹಿಂಗ ಹರಗು ಪದ್ಧತಿ ಎಲ್ಲಾರ ಅದಾವ ಅಂದ್ರೆ ಯಾವ ದೇಶದಾಗ? ನೀವು ಪರದೇಶದಾಗ ಹೋಗ್ರಿ, ಯುರೋಪಿಯನ್ ದೇಶದಾಗ ಒಂದ್ ವೇಳೆ ಹೇಳ್ದಂಗ ಮಳಿ ಬರ್ಲಾರ್ದ ಹೆಚ್ಚು ಕಡಿಮೆ ಆತಂದ್ರ ರೈತರು ಸರ್ಕಾರದ ಕಡೆಯಿಂದ ರೊಕ್ಕ ವಸೂಲ್ ಮಾಡ್ತಾರ. ನಿಮ್ ಮಾತ್ ಕೇಳಿ ಬಿತ್ತಿದ್ದೆ, ಇದು ಬೆಳಿಲಿಲ್ಲ, ಇದರದ್ದು ಎಷ್ಟು ಪರಿಹಾರ ಕೊಡ್ಬೇಕು ಅಂತ ತಿಳ್ಕೊಂಡು ಅವ್ರ ಕಡೆಯಿಂದ ಪರಿಹಾರ ವಸೂಲ್ ಮಾಡ್ತಾರ. ನಮ್ಮಲ್ಲಂತೂ ತಾವ್ ಅಂತ ವ್ಯವಸ್ಥೆ ಏನ ಮಾಡಿಲ್ಲ. ಇದು ಅಲ್ಲದ ನಿಮಗೇನು ಕೇಳಿಲ್ಲ, ಪುಕ್ಕಟೆಯಾಗಿ ಏನು ಕೇಳಿಲ್ಲ. ಆಗ್ಲೇ ಹೇಳ್ತಿದ್ರಿ ಇಲ್ಲಿ, ಬೇಡ್ಲಾರ್ದ ಏನೇನೋ ಕೊಡ್ತೀರಿ. ನಾವು ಹಗಲು ರಾತ್ರಿ ಶ್ರಮ ಪಟ್ಟು ದುಡ್ದೀವಿ, ದುಡಿದ ವಸ್ತುವಿಗೆ ಬೆಲೆ ಕೇಳಾಕ್ ಹತ್ತೀವಿ. ಅದು ಏನು ಯಾರು ನಿಮ್ ಕಿಶೆದಂದ್ ಹಾಕಿ ಕೊಡುದಿಲ್ಲ. ಮತ್ತ ನೋಡ್ರಿ, ಯಾರಾದ್ರೂ ಉದ್ಯಮಿದಾರರು ಹಾನಿಗೊಳಗಾದ್ರು ಅಂತಂದ್ರ ತಕ್ಷಣ ಟ್ಯಾಕ್ಸ್ಗಳಲ್ಲಿ ಏರಿಳಿತ ಮಾಡಿ ಬ್ಯಾಲೆನ್ಸ್ ಮಾಡ್ತೀರಿ. ಮಾರುಕಟ್ಟೆಯಲ್ಲಿ ಏನಾದ್ರೂ ದೊಡ್ಡ ಏರಿಳಿತಗಳು ಉಂಟಾದವು ಅಂದ್ರ ತಕ್ಷಣ ಟ್ಯಾಕ್ಸ್ ಹೆಚ್ಚು ಕಡಿಮೆ ಮಾಡಿ ಅದನ್ನ ಬ್ಯಾಲೆನ್ಸ್ ಮಾಡ್ತೀರಿ. ಹಾಗಾದ್ರೆ ರೈತನಿಗೆ ತೊಂದರೆ ಬಂದೈತಂದಾಗ ನಿಮ್ಮ ಸರ್ಕಾರಗಳು ವಸೂಲು ಮಾಡ್ತಾ ಇರುವಂತ ಟ್ಯಾಕ್ಸ್ ನಲ್ಲಿ ಹೆಚ್ಚು ಕಡಿಮೆ ಮಾಡಿ ರೈತನಿಗೆ ಯಾಕೆ ರೊಕ್ಕ ಕೊಡಬಾರ್ದು? ಉಳ್ದವ್ರಿಗೆಲ್ಲರಿಗೂ ಕೊಡ್ತೀರಿ, ಉಳ್ದದ್ದನ್ನೆಲ್ಲ ಸಂಭಾಳಿಸ್ತೀರಿ ನೀವು, ರೈತಗೆ ಯಾಕೆ ಸಂಭಾಳಿಸುವುದಿಲ್ಲ?
ರೈತ ಏನ್ ಅಪರಾಧ ಮಾಡ್ಯಾನಂಥದ್ದು? ಏನ್ ನಿಮಗೆ ಓಟ್ ಹಾಕಿ ನಿಮ್ಮನ್ನ ಸರ್ಕಾರದಾಗ ಒಯ್ದು ಕುಂದಿರಿಸಿದ್ದ ಇದೇ ಅಪರಾಧ ಏನೋ ಒಂದು ಅಲ್ವಲ್ಲ? ಯಾರಿಗಾದ್ರೂ ಮತದಾನ ಮಾಡ್ಬೇಕು. ಯಾರಿಗೆ ಈಗ ಇವ್ರಿಗೆ ಮಾಡ್ಯಾರ, ನಾಳೆ ಮತ್ತೊಬ್ಬರಿಗೆ ಮಾಡ್ಯಾರ, ಮೊನ್ನೆ ಮತ್ತೊಬ್ಬರಿಗೆ ಮಾಡಿದ್ರು, ಅದು ಅವ್ರವ್ರ ಅಧಿಕಾರ ಮಾಡ್ತಿರ್ತಾರೆ. ಯಾರೇ ಆಡಳಿತ ಪಕ್ಷದಲ್ಲಿ ಇರ್ಲಿ, ಆ ಪುಣ್ಯಾತ್ಮರು ರೈತರ ಕಡೆ ಗಮನ ಕೊಡಬೇಕು. ಇವತ್ತ ರೈತನ ಸ್ಥಿತಿ ಏನೈತಂದ್ರ ಎಲ್ಲಾನು ತುಟ್ಟಿ ಆಗ್ತಾ ಇರುವಾಗ ಹಗ್ಗ ಆಗ್ತಾ ಇರೋ ವಸ್ತು ಯಾವುದು ಅಂದ್ರೆ ರೈತನ ವಸ್ತು.
ಸರ್ ನಾನು ತಗೋತಿದ್ರಲ್ಲ ಸರ್. ಹಲೋ, ಹಾಂ ಸರ್, ನಾನು ತಗೋತಿಲ್ವಾ ಸರ್?
ಯಾಕಂದ್ರೆ ಯಾವಾಗ ಅವನ್ ತರಕಾರಿ ಬೆಲೆ ಬಿದ್ದು ಹೊಕ್ಕೈದು ಗೊತ್ತಿಲ್ಲ. ಒಂದು ವಾರ ಇರ್ತೈತಿ, ಒಂದು ವಾರದಾಗ ಹೋಗಿರ್ತೈತಿ. ಯಾವಾಗ ಕಾಳಿನ ಬೆಲೆ ಬಿದ್ದು ಹೊಕ್ಕೈತಿ ಗೊತ್ತಿಲ್ಲ. ಯಾವಾಗ ರೈತನ ಕಬ್ಬಿನ ಬೆಲೆ ಕೆಡುತ್ತಾರ ಗೊತ್ತಿಲ್ಲ,
ಹಾಂ, ಸ್ವಾಮೀಜಿ ಕೊಟ್ಟಿರ್ತಾರೆ, ಸ್ವಾಮೀಜಿ ಮಾತಾ.
ಏನೇನ್ ಮಾಡ್ತಾರ ಗೊತ್ತಿಲ್ಲ. ಮತ್ತ ನಮ್ಮ ಮಾಲ್ ತಗೊಂಡಿರಿ, ಅದಕ್ಕೆ ರೊಕ್ಕನೂ ನೆಟ್ಟ ಕೊಡುದಿಲ್ಲ. ಮೊದಲ ಕೊಡೋದ ಇಪ್ಪತ್ತಾರು ನೂರ್ ಇಪ್ಪತ್ತೆಂಟುನೂರು ಹೋದ ವರ್ಷ ಡಿಕ್ಲೇರ್ ಮಾಡಿದವರು ಇನ್ನ ಪೂರ ರೊಕ್ಕ ಕೊಟ್ಟಿಲ್ಲ. ಆ ರೊಕ್ಕ ಕೊಡ್ರಿ ಅಂತ ಕೇಳೋದು ಅಪರಾಧ ಏನು? ಕರಾರ್ ಮಾಡಿ ನಮ್ಮ ಮಾಲ್ ತಗೊಂಡಿರಪ್ಪ, ನಮ್ ರೊಕ್ಕ ಬಾಕಿ ಉಳ್ದೈತಿ, ಅದನ್ನ ಕೊಡು ಅಂತ ಕೇಳೋದು ನಮ್ದೇನು ಅಪರಾಧ ಏನು? ಈ ರೊಕ್ಕ ಕೊಡ್ಸೋ ಕೆಲಸ ಸರ್ಕಾರದವ್ರದ್ದು ಹೌದು ಅಲ್ಲೋ? ಕೊಡ್ಲಿಲ್ಲ ಅಂದ್ರ ಅವ್ರ ಕಾರ್ಖಾನೆ ಕುತ್ತಿಗೆ ಹಚ್ಚಂದ್ರೆ ಹೆಂಗ್ ಓಡ್ಕೋತ ಬಂದ್ ಕೊಟ್ಟು ಹೋಗ್ತಾರ ನೋಡ್ರಿ ಅವರು. ಅಂದ್ರೆ ಇದ್ರ ಅರ್ಥ ಅವರು ನೀವು ಒಂದಾದ್ರು ಹೆಂಗೋ, ರೈತನ ಕುತ್ತಿಗೆನೇ ಹೆಚ್ಚಿಗೆದ್ರಾತು, ಇವ್ರ ಕುತ್ತಿಗೆ ಹೆಚ್ಚಿಗೋದು ಬ್ಯಾಡ ಅಂತವ್ರು ಹೆಂಗೋ?
ಹಾಂ ಸರ್. ಹಾಂ,
ಇದು ಸರಿಯಲ್ಲ.
ನೆಟ್ವರ್ಕ್ ಬರ್ತಿಲ್ಲ,
ರೈತ ತಾನು ಬೆವರು ಸುರಿಸಿ ದುಡಿದಿದ್ರೆ ಬೆಲೆ ಕೇಳಾಕತ್ತ.
ನೆಟ್ವರ್ಕ್ ಬರ್ತಿಲ್ಲ.
ಇದು ಅಲ್ಲ, ಎಲ್ಲವೂ ತುಟ್ಟಿ ಆಗಕತ್ತೆ. ಗೊಬ್ಬರ ವರ್ಷ ತುಟ್ಟಿ ಆಕೈತಿ, ಕಳೆನಾಶಕಗಳಾಗ್ಲಿ ಮತ್ತೆ ಯಾವ ಔಷಧಿಗಳಾಗ್ಲಿ ಅವು ವರ್ಷ ವರ್ಷ ತುಟ್ಟಿ ಆಗಕತ್ತ. ಬೀಜಗಳ ಬೆಲೆ ಯಾವ ವರ್ಷನೂ ವರ್ಷಕ್ಕೆ ತುಟ್ಟಿ ಆಗಕತ್ತೈತಿ. ಮತ್ ಇವೆಲ್ಲ ತುಟ್ಟಿ ಆಗು ಹೊತ್ನ್ಯಾಗ ನೀವು ಇದ್ರ ಬೆಲೆ ಅಷ್ಟೇ ಇಟ್ರಂತಂದ್ರ ನಡೆಯೋದು ಹೆಂಗ? ಮಣ್ಣಿನ ಫಲವತ್ತತೆ ಕಡಿಮೆ ಆಗಿ ಪ್ರತಿ ವರ್ಷ ಗೊಬ್ಬರಗಳ ಮತ್ತೆ ಉಳಿದ ಕಳೆಗಳ ಖರ್ಚು ಹೆಚ್ಚಾಗಿ ಇಳುವರಿ ಕಡಿಮೆ ಆಗ್ತಾ ಇದೆ, ಖರ್ಚು ಹೆಚ್ಚಾಗ್ತಾ ಇದೆ, ಇಳುವರಿ ಕಡಿಮೆ ಆಗ್ತಾ ಇದೆ. ಇದರ ಭಾರ ಅವನಿಗೆ ಸಹಿಸ್ಲಿಕ್ಕೆ ಆಗುದಿಲ್ಲ, ಈ ಪೆಟ್ಟನ್ನೇ ಅವನಿಗೆ ಸಹಿಸ್ಲಿಕ್ಕೆ ಆಗುದಿಲ್ಲ. ಅಂಥದ್ರೊಳಗೆ ನೀವೇನು ಅವನಿಗೆ ಸಹಾಯ ಸಹಕಾರಗಳನ್ನ ನೀಡದೇ ಇದ್ರ ರೈತ ಬದುಕೋದು ಹೆಂಗ? ನಾನಾಗ್ಲೇ ಹೇಳಿದ್ನಲ್ಲ, ಪ್ರತಿ ದಿವಸ ಇವತ್ತಿನ ದಿವಸ ಎರಡು ಸಾವಿರದ ಹದಿನೆಂಟು ಜನ ಕೃಷಿ ಕ್ಷೇತ್ರವನ್ನು ಬಿಟ್ಟು ಹೋಗ್ತಾ ಇದ್ದಾರೆ. ಇನ್ನು ಬರುವ ದಿನಗಳಲ್ಲಿ ಈ ಪ್ರಮಾಣ ಹೆಚ್ಚಾಯ್ತು ಅಂದ್ರ, ರೈತರು ಹೋಗಾಕ್ ಹತ್ತಿದ್ರು ಅಂದ್ರೆ ಎಲ್ಲಾ ಬಿಟ್ಟು, ಏನಪ್ಪ ಇಲ್ಲಿ ಯಾರು ಕೇಳೋರಿಲ್ಲ ಹೇಳೋರಿಲ್ಲ ಬ್ಯಾಡ ಅಂತ ಬಿಟ್ಟು ಹೋಗಾಕ್ ಹತ್ತಿದ್ರು ಅಂದ್ರ ನಿಮ್ಮ ಕಡೆ ಐತೇನಪ್ಪ ಕೊಡಾಕ?
ನೂರು ಬರ್ತದೆ, ನೂರು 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 ಕೆ ಬಿ ಪಿ ಎಸ್ ಹಾಂ ಒಂದು ಎಮ್ ಬಿ ಬರ್ತದೆ ಏರದ ಏರದ.
ನೌಕರಿ ಕೊಡಾಕ ಐತೇನು? ಸರ್ಕಾರಿ ನೌಕರಿ ಎಷ್ಟದಾವ ಗೊತ್ತಾಯ್ತ ನಿಮ್ಗೆ? ಕೇಂದ್ರದವ್ರದ್ದು ರಾಜ್ಯದವ್ರದ್ದು ಕೂಡ ಮೂರುವರೆ ಪರ್ಸೆಂಟ್ ಇಲ್ಲ.
ಮೂರ್ ಪರ್ಸೆಂಟ್ ಅಂದ್ರೆ ನೂರಕ್ಕೆ ಮೂರ್ ಮಂದಿಗೆ ನೌಕರಿ ಕೊಡ್ಲಾಕ ಸಾಧ್ಯ ಐತಿ. ಒಂದ್ ನೂರು ಕೋಟಿ ಒಳಗ್ ಬರೇ ಮೂರ್ ಕೋಟಿ ಮಂದಿಗೆ ಮಾತ್ರ ಕೇಂದ್ರ ರಾಜ್ಯ ಸರ್ಕಾರಗಳು ಕೂಡಿ ನೌಕರಿ ಕೊಡ್ಲಿಕ್ಕೆ ಸಾಧ್ಯ ಐತಿ. ಇನ್ನೊಂದು ಖಾಸಗಿ ನೌಕರಿಗಳಂತ ಏನದಾವು, ನಿಮ್ಮ ಓಣ್ಯಾನು ಹಿಡ್ಕೊಂಡು ದೊಡ್ಡ ದೊಡ್ಡ ಟಾಟಾ, ಬಿರ್ಲಾ, ರಿಲಯನ್ಸ್ ಅವ್ರ ತನಾನು, ಅಂಬಾನಿ, ಅಡಾಣಿ ಅವ್ರವರೆಗೆ ಏನ್ ಖಾಸಗಿ ನೌಕರಿ ಅದಾವು ಅವು ಮೂರ್ ಪಾಯಿಂಟ್ ಎಪ್ಪತ್ತೈದು ಪರ್ಸೆಂಟ್ ಅದಾವ. ಅಂದ್ರೆ ಎಲ್ಲಾ ಕೂಡೇನ ಪೌಣೆ ಏಳು ಪರ್ಸೆಂಟ್. ನೂರಕ್ಕೆ ಏಳು ಮಂದಿಗೆ ಮಾತ್ರ ನೌಕರಿ ಅದಾವ ಈ ದೇಶದೊಳಗ. ಅದಕ್ಕಿಂತ ಹೆಚ್ಚು ನೌಕರಿ ಕೊಡುವಂತ ಸಾಮರ್ಥ್ಯ ಯಾರಿಗೂ ಇಲ್ಲ. ನೂರಕ್ಕೆ ನಲವತ್ತೆರಡು ಮಂದಿಗೆ ನೌಕರಿ ಕೊಡುವ ಸಾಮರ್ಥ್ಯ ಕೇವಲ ಕೃಷಿ ಕ್ಷೇತ್ರದೊಳಗೈತಿ. ಸರ್ಕಾರದವರು ನೀವು ಅಬ್ಜಾವಧಿ ರೂಪಾಯಿ ಖರ್ಚು ಮಾಡಿ ಏಳು ಮಂದಿಗೆ ನೌಕರಿ ಕೊಡ್ತಾರೆ. ಇವ ಯಾರ್ದು ಒಂದು ದುಡ್ಡು ತಿನ್ಲಾರ್ದ, ಯಾರ ಕಡೆಯಿಂದ ಏನು ತಗೊಳ್ಳಾರ್ದ ನಲವತ್ತೆರಡು ಪರ್ಸೆಂಟ್ ಮಂದಿಗೆ ನೌಕರಿ ಕೊಟ್ಟಾನ ಕೃಷಿ ಕ್ಷೇತ್ರದ ಮನುಷ್ಯ. ನಲವತ್ ಶೇಕಡ ನಲವತ್ತೆರಡರಷ್ಟು ಜನ ಕೃಷಿಯನ್ನ ಅವಲಂಬಿಸಿದ್ದಾರೆ. ಅವರಿಗೆ ಉದ್ಯೋಗ ವ್ಯವಸಾಯ ಕೊಟ್ಟ ಇವ. ನೀವು ಯಾವುದೇ ದೊಡ್ಡ ದೊಡ್ಡ ಉದ್ಯೋಗ ವ್ಯವಸಾಯ ಮಾಡ್ತಾರಲ್ಲ, ಎಲ್ಲರಿಗೂ ಸಹಿತ ಕಚ್ಚಾ ಮಾಲನ್ನ ಪೂರೈಸುವವರು ಯಾರಾದ್ರೂ ಇದ್ರೆ ನಮ್ಮ ರೈತರು. ಬೇಸವ ಮೂಲ ಆಧಾರವ. ಏನ್ ಅವ್ರು ಬೇರೆ ಕತ್ತರಿಸ್ಬೇಕಂತಿರೋ ಹೆಂಗೋ ನೀವು? ಈ ರೈತನ ಬೇರೆ ಕತ್ತರಿಸಿದ್ರಿ ಅಂದ್ರೆ ನೀವ್ ಹೆಂಗ್ ಉಳಿಯೋರು ಅಂದ್ರ ಗಿಡದ ಮ್ಯಾಗ ಕುತ್ಕೊಂಡು ಕೆಳಗ ಬೇರೆ ಕತ್ತರ್ಸಕ್ ಹತ್ತೀರಿ ನೀವು. ಈಗ ಸರ್ಕಾರದವ್ರು ಮಾಡೋ ಕೆಲಸ ಏನಂದ್ರೆ ಇವರ ಗಿಡ ಏರ್ಸ್ಯಾರ, ರೈತರೆಲ್ಲರೂ ಕೂಡಿ ಗಿಡ ಏರ್ಸ್ಯಾರ, ಇವ್ರನ್ನ ಸರ್ಕಾರ ಅನ್ನೋ ಗಿಡದ ಮ್ಯಾಗ ಏರ್ ಕುಂತೈತಿ. ಈಗ ಅವರು ನಾವು ಯಾವ ಗಿಡದ ಮ್ಯಾಗ ಕುಂತೀವಿ ಅದ್ರ ಬೇರೆ ಕತ್ತರಿಸ್ತೀವಿ ಅನ್ನೋ ಬುದ್ಧಿ ಸಹಿತ ಇವ್ರಿಗೆ ಐತೋ ಇಲ್ಲ ಅಂತ ಅನಿಸ್ತೈತಿ. ಎಂಟು ದಿವಸ ಆದ್ರೂ ಈ ಕಡೆ ಹೊಳ್ಳಿ ನೋಡಂಗಿಲ್ಲ ಅಂದ್ರೆ ನೀವು ಬೇರೆ ಕತ್ತರ್ಸಾಕತ್ತೀರಿ. ಈ ಬೇರ್ ಕತ್ತರಿಸಿದ್ರಂದ್ರೆ ಈ ಗಿಡ ಒಣಗಿ ಬೀಳ್ತೈತೆ ಅನ್ನೋ ಖಬರರ ನಿಮ್ಗೆ ಐತೆ ಇಲ್ಲೋ ಅಂತ ನಾನು ಕೇಳ್ತೇನೆ. ದಯವಿಟ್ಟು ವಿಚಾರ ಮಾಡ್ರಿ. ರೈತ ಹೋದ ಅಂದ್ರೆ ಇನ್ನೇನ್ ಮಾಡ್ತಾರೆ ನೀವು? ರೈತ ಈ ಒಕ್ಕಲತನದಿಂದ ಸರದ ಮಗ್ಗಲ್ಕಂತಂದ್ರ ಆಗ್ಲೇ ಯಾರೋ ಹೇಳಿದ್ರಲ್ಲ, ಮಣ್ಣು ತಿನ್ನೋ ಪಾಳೆ ಬಂದಿತ್ತು ನಿಮ್ಗೆ. ಕಂಪ್ಯೂಟರ್ಗಳು ಏನ್ ಕೊಡುವುದ ಅವ್ನ್ ತಿನ್ನಾಕ ಉಣ್ಣಾಕ? ಏ ಕಂಪ್ಯೂಟರ್ದಾಗ ಹಾಕಿದ ಕೂಡಲೇ ಒಂದಿಟ್ಟು ರೊಟ್ಟಿ ರೊಟ್ಟಿ ತಯಾರಾತು, ಜೋಳ ತಯಾರದು, ಗೋಧಿ ತಯಾರದು, ಹಿಂಗೇನ್ರ ಆಗ್ಯಾವ? ಜಗತ್ನಾಗ ಏನ್ ಬೇಕಾದ್ ತಯಾರಾಗಬಹುದು ಕಂಪ್ಯೂಟರ್ದಾಗ. ಆಫೀಸಿನ ಮ್ಯಾಗ ಕಾಗದದಾಗ ಬರೆದ್ರೆ ಏನ್ ಬೇಕಾದ್ ತಯಾರಾಕ್ಕಾವ. ಆದ್ರೆ ಉಣ್ಣಾಕ ರೊಟ್ಟಿ, ನುಚ್ಚ, ಬ್ಯಾಳಿ, ಅಕ್ಕಿ ಹೊಲ್ದಾಗ ರೈತ ದುಡಿದ್ರ ತಯಾರಾಕ್ಕಾವ, ಇರ್ಲಿಲ್ಲ ಅಂದ್ರೆ ಏನೂ ತಯಾರಾಗೋದಿಲ್ಲ. ಅದಕ್ಕೆ ತಾವು ದಯವಿಟ್ಟು ಸರ್ಕಾರದವ್ರು ಗಮನ ವಹಿಸ್ಬೇಕು. ಆಮೇಲೆ ತಾವು ಸಹಿತ ಈ ಆಂದೋಲನ ಏನಿದೆಯಲ್ಲ, ಇದನ್ನ ಬಹಳ ಚೆನ್ನಾಗಿ ನಡ್ಸ್ಕೊಂಡು ಬಂದೀರಿ, ಇನ್ನೂ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ಬೇಕಿದು. ಯಾಕಂತಂದ್ರ ಇದನ್ನ ಯಾವಾಗ ಯಾರು ದಿಕ್ ತಪ್ಪಿಸ್ತಾರೆ ಹೇಳಕ್ ಬರುದಿಲ್ಲ. ಇನ್ನ ಈಗ ನೋಡಿ ದಡಗನ ದಿಕ್ ತಪ್ಪಿತ್ತಿಲ್ಲ. ನಾವು ಮಾತನಾಡುವ ಆವೇಶದೊಳಗೆ ಒಂದು ಶಬ್ದ ಹೆಚ್ಚು ಕಡಿಮೆ ಆಯ್ತು ಅಂತಂದ್ರ ಇವ್ರೇನ್ ನಮ್ಮ ಅಣ್ಣಗಳು ಮುಂದೆ ನಿಂತಾರಲ್ಲ, ಇವ್ರು ಯಾವಾಗ ಬೆನ್ನು ತೋರಿಸ್ತಾರೆ ಹೇಳಕ್ ಬರುದಿಲ್ಲ. ನಾವ್ ಹಗಲು ರಾತ್ರಿ ಸಹಿತ ನಿಮ್ಮ ಜೊತೆ ಇದ್ದು ನಿಮ್ಮನ್ನೆಲ್ಲ ಅವ್ರ ಆಗ್ಲೇ ಇಲ್ಲಿ ಕಳಕಳಿಯಿಂದ ನಮ್ಮ ಊಡು ಮಾತಾಡ್ತಿದ್ರು ಮೀಡಿಯಾದವರು. ಒಬ್ಬ ರೈತನ ಮಾತಾಡ್ತಾನ ಅನ್ನುವಂಗ ಅವ್ರು ಮಾತಾಡ್ತಿದ್ರು. ಒಬ್ಬ ರೈತ ನೀವು ಮಾತಾಡ್ಲಕ್ಕಿಲ್ಲ, ಆ ರೀತಿ ನಿಮ್ಮ ಪರವಾಗಿ ಅವ್ರ ಪ್ರಶ್ನೆಗಳನ್ನು ನಮಗ್ ಕೇಳ್ತಿದ್ರು. ಅಷ್ಟು ಹಗಲು ರಾತ್ರಿ ದುಡಿಯುವಂಥವ್ರಿಗೆ ಇವ್ರಿಗೆ ಏನ್ ನೀವು ಇಲ್ಲಿದ ಇಲ್ಲಿಯವ್ರು ತೋರ್ಸಂಗಿಲ್ಲ, ಅಲ್ಲಿಯವ್ರು ತೋರಿಸ್ತೀವ, ಅವರು ಮುದ್ದಾಮಾಗಿ ಅನ್ಲಿಲ್ಲ. ಏನೋ ಯಾರು ಅವ್ರಿಗೆ ಒಬ್ಬರು ಫೋನ್ ಮಾಡಿರ್ತಾರ, ಅವ ಹಿಂದಿ ನೋಡವ ಹೇಳಿರ್ತಾನ, ನಾವು ಕನ್ನಡ ನೋಡೋರು ಕೇಳಿರ್ತೀವಿ. ಒಂದರ ಹೆಚ್ಚು ಕಡಿಮೆ ಆಗ್ತಾವು. ಒಂದು ಮಾತಿನಿಂದನೂ ಸಹಿತ ದಿಕ್ಕು ತಪ್ಪತೈತಿ. ಅವ್ರ ದಡಗ್ಗನ ಕೈ ಎತ್ತೇ ಬಿಟ್ರ ಐದು ನಿಮಿಷ. ಏನ್ರಿ ಹಗಲು ರಾತ್ರಿ ನಿಮ್ ಕೂಡ ನಾವು ಹೆಂಡ್ರು ಮಕ್ಕಳು ಎಲ್ಲ ಬಿಟ್ಟು ಇಲ್ಲಿ ಬಂದೀವಿ. ಇದು ಬಹಳ ಸುಲಭದ ಕೆಲಸ ಅಲ್ಲಿ ನಿಮ್ಗೆ ಹೇಳ್ತೀನಿ ಮೀಡಿಯಾದವ್ರದ್ದು. ನಿಮ್ಗ ನಮ್ಮ ಮುಂದೆ ನಿಂತು ನೋಡಾಕ ಅವ್ರು ಚಂದ ಕಾಣ್ತಾರ. ಅವ್ರಿಗೆ ಮನ್ಯಾಗ ಹುಡುಗರು ಫೋನ್ ಮಾಡ್ತಿರ್ತಾವ, ನೀವು ಹೋಗೋಗ ಉಂಡು ಬರ್ತೀರಿ ಮನಿಗೆ ಹೋಗೋಗ ಒಂದ್ ಜರ ಜರ, ಹೌದಿಲ್ಲ? ಕುಂಡ್ಯಾಗ ಇವು ಅದಾವು ಪಟ್ಪಟಿ, ಹೋಗ್ತೀರಪ್ಪ ಹೋಗಿ ಉಂಡು ಬರ್ತೀರಿ, ಒಂದ್ ಜರ ಮಾರಿ ನೋಡಿ ಬರ್ತೀರಿ, ಅದಾರಿಲ್ಲ ಎಲ್ಲರೂ ಅತ್ತ. ಅವರೆಲ್ಲ ಹೋಗ್ಬೇಕು ಬೆಂಗಳೂರಿಗೆ, ಅವರೆಲ್ಲ ಹೋಗ್ಬೇಕು ಬೆಳಗಾವಕ್ಕ. ಹಗಲು ರಾತ್ರಿ ಪಾಪ ನಮ್ಕಿಂತ ಸಣ್ಣಾಗಿ ಅವರು ಮೀಡಿಯಾದವ್ರು ಕೆಲಸ ಮಾಡ್ತಾರೆ. ಅದಕ್ಕೆ ಒಂದ್ ಸಣ್ಣ ಮಾತಿನಿಂದನೂ ಸಹಿತ ಈ ಆಂದೋಲನ ಐತಲ್ಲ, ಇದು ದಿಕ್ ತಪ್ಪು ಸಂಭವ ಐತಿ. ನೀವು ನೋಡ್ಬೇಕು, ಸಿಂಗೂರ್ ಬಾರ್ಡರ್ ಮ್ಯಾಗ ಆಂದೋಲನ ಮಾಡಿದ್ರು, ವರ್ಷಗಟ್ಲೆ ಮಾಡಿದ್ರು. ಯಾರೇ ಎಂಥ ಪ್ರಯತ್ನ ಮಾಡಿದ್ರು ಸಹಿತ ಅದನ್ನ ದಿಕ್ ತಪ್ಪಿಸ್ಲಿಕ್ಕೆ ಆಗ್ಲಿಲ್ಲ. ಆ ರೈತರ ಆ ರೀತಿಯಿಂದ ಸಂಘಟಿತರಾಗಿದ್ರು ಅಥವಾ ಮುತ್ತ ಏನೋ ಯೋಜನೆಗಳನ್ನ ಹಾಕೊಂಡಿದ್ರು. ನಾ ನಮ್ಮ ಹಿರಿಯರಿಗೆ ಎಲ್ಲರಿಗೂ ವಿನಂತಿಸ್ಕೊಳ್ತೇನೆ, ತಾವು ಇದು ಬೇಗ ಪರಿಹಾರ ಕಾಣದೇ ಇದ್ರ ಇದನ್ನ ದೀರ್ಘಕಾಲದವರೆಗೆ ತಗೊಂಡು ಹೋಗೋ ದೃಷ್ಟಿಯಿಂದ ನಾವು ಸಂಘಟಿತರಾಗಿರ್ಬೇಕು. ಯಾಕಾಗೋದಿಲ್ಲ ಹೇಳ್ರಿ? ಒಮ್ಮೆ ಏನಾಗಿತ್ತಂತ, ಸಮುದ್ರ ದಂಡಿಗೆ ಎರಡು ಪಕ್ಷಿಗಳು ಗಂಡ ಹೆಂಡತಿ ಗೂಡು ಕಟ್ಟಿದ್ದು ಅಂತ. ಸಮುದ್ರದ ದೊಡ್ಡ ತೆರೆ ಬಂದ್ಬಿಡ್ತು. ಬಂದದ್ದ ಅದ್ರ ಸಣ್ಣ ಸಣ್ಣ ಎರಡು ತತ್ತಿ ಇಟ್ಟಿದ್ದು ಅಂತ ಮರಿ, ಆ ಎರಡು ತತ್ತಿ ತಗೊಂಡು ಹೋಗ್ಬಿಡ್ತು ಸಮುದ್ರ.
ತಗೊಂಡ್ ಹೋಗೋಣ. ಎರಡು ಗಂಡ ಹೆಂಡತಿ ಸಿಟ್ಟಿಗೆ ಬಂದು, ಏನ್ ದೊಡ್ಡವರದಿರಿ ಅಂತ ನೀವೇನ್ ಬೇಕಾದ ಮಾಡ್ತೀರಿ ನಮ್ದು ಸಮುದ್ರಕ್ಕ, ನಾವು ಸಣ್ಣ ಸಣ್ಣ ಮರಿಗಳಂದ್ರೆ ಏನ್ ಕಿಮ್ಮತ್ತಿಲ್ಲ ನಿಮ್ಗ, ಸಣ್ಣ ಸಣ್ಣ ಪಕ್ಷಿಗಳಂದ್ರೆ ಏನ್ ಕಿಮ್ಮತ್ತಿಲ್ಲನ, ನಮ್ಮ ಭವಿಷ್ಯದ ಮಕ್ಕಳನ್ನ ತಗೊಂಡು ಹೋಗಿರಿ ನೀವು, ನಾವು ಬಿಡುದಿಲ್ಲ ನಿಮ್ಮನ್ನಂದು ಅಂತಾವ್ ಎರಡು ಕೂಡಿ ಅಂದು ಎಡ್ಡು ತಮ್ಮ ಬಾಯಾಗ ಚೊಂಚಿನಾಗ ನೀರ್ ತೆಗೆದು ಒಯ್ದು ಹೊರಗೆ ಹಾಕಕ್ ಶುರು ಮಾಡಿದ್ವು ಅಂತ.
ಮಾಡ್ಬೋದು.
ಹೋಗುದು ಸಮುದ್ರದಾಗ ತೆಗೆದು ಹಾಕೋದು.
ಭಾಳ ಬರ ಆಡಿಯೋ ಸೌಂಡ್ ಆಗತ್ತಿಲ್ಲ, ಬರ ಬರ
ಮತ್ತಿನ್ನು ಕೆಲವು ಮಂದಿ ಬುದ್ಧಿವಂತರು ಬಂದ್ರು, ಏನ್ ಮಾಡಾಕತ್ತೀರಿ,
ಕಡಿಮೆ ಆಗತ್ತೆ. ಹ್ಞೂ, ಒಂದ
ಈ ದೊಡ್ಡವ್ರು ನಮ್ಮ ಮ್ಯಾಗ ಅನ್ಯಾಯ ಆಗಾಕತ್ತೈತಿ, ನಾವು ಇದನ್ನ ಪ್ರತೀಕಾರ ತೀರಿಸ್ಕೊಳ್ಳಾರ್ದ ಬಿಡುದಿಲ್ಲ, ಅಥವಾ ನಮ್ಮ ನ್ಯಾಯವನ್ನ ನಾವು ಪಡಿಲಾರ್ದ ಬಿಡುದಿಲ್ಲ, ನಮ್ಮ ಭವಿಷ್ಯದ ಮಕ್ಕಳನ್ನ ತಗೊಂಡು ಹೋಗೈತಿ ಇದು ಸಮುದ್ರ, ಇದನ್ನ ಖಾಲಿ ಮಾಡೇ ತೀರ್ತೀವಿ ಅಂದ್ರಂತ.
ಅದು ಹನುಮಂತನ ಕ್ಯಾಮ್ರಾ ಅದು ಏನು
ಕೆಲವು ಮಂದಿ ಶಾಣ್ಯರಿದ್ರಲ್ಲ, ನಮ್ಮೊಳಗೂ ಇರ್ತಾರೆ ಕೆಲವು ಮಂದಿ ಶಾಣ್ಯರು, ದಂಡಿಗೆ ನಿಂತಿರ್ತಾರ ಅವ್ರು, ನಡು ಯಾವಾಗೂ ಬರುದಿಲ್ಲ, ಎಲ್ಲರೂ ಕುತ್ಕೊಂಡು ಮಾತಾಡ್ತಿರ್ತಾರ ಅವ್ರು. ಅವ್ರ ಏನಂದ್ರಂತ, ಏ ಹುಚ್ಚುಗಳ, ಎಷ್ಟು ದೊಡ್ಡ ಸಮುದ್ರ ಎಂದರೆ ಖಾಲಿ ಮಾಡಕ್ ಸಾಧ್ಯ ಐತೆ ನಿಮ್ಗಂದ್ರ. ಅಂದ ಕೂಡಲೇ ಹಕ್ಕಿಗಳಂದು ಅಂತ, ಆಗ್ಲಿ ಬಿಡ್ಲಿ ಪ್ರಯತ್ನ ಮಾಡಕ್ ಏನ್ ತೊಂದ್ರೆ ಐತಿ, ನಾವೇನ್ ಬಿಡುದಿಲ್ಲ, ನಮ್ಮ ತತ್ತಿ ಹೊಳ್ಳಿ ಕೊಡುತ್ತಾನೆ ಈ ಸಮುದ್ರನ್ ಬಿಡುದಿಲ್ಲ ಅಂದ್ರು.
ನೆಟ್ವರ್ಕ್.
ಅಲ್ಲಿಂದ ಅವ್ರ ಅಣ್ತಂಬ್ರು ಬಂದ್ರು, ಅವ್ ಅಡ್ಡ ಇದ್ವ, ಅವ್ರ ಅಣ್ತಂಬ್ರು ಬೀಗರು ಬಿದ್ರು ಬಂದ್ರು, ಏನಿದು ಅಂದ್ರು, ಹಿಂಗಿಂಗ ಅನ್ಯಾಯ ಮಾಡೈತಿ ಸಮುದ್ರ ನಮ್ಮ ಮ್ಯಾಗ, ನಾವ್ ಬಿಡುದಿಲ್ಲ ಅಂದ್ರು. ಆಯ್ತಪ್ಪ, ನೀವ ಸಂಕಟದಾಗಿದ್ದಾಗ ನಾವ್ಯಾಂಗ ಸುಖದಿಂದ ಇರಾಕ್ ಬರ್ತೈತಂತ ಅವು ಸಹಿತ ನೀರ್ ತಗೊಳುದು ಹೊರಗೆ ಹಾಕುದು, ನೀರ್ ತಗೊಳುದು ಹೊರಗೆ ಹಾಕುದು ಅವು ಶುರು ಮಾಡಿದ್ವು. ಇನ್ನು ಪಕ್ಷಿಗಳ ರಾಜ ಗರುಡ ಎದ್ದಲ್ಲ, ಅವ ನಮ್ಮಂದಿ ಯಾರು ಬರಲಿಲ್ಲ, ಎಲ್ಲಿ ಹೋಗ್ಯಾರಂತ ನೋಡಕ್ ಅವ ಬಂದ. ಅವ ಪಕ್ಷಿಗಳ ರಾಜ, ಇನ್ನ ನಮ್ಮ ರಾಜ ಬರೋದನ್ ಪಕ್ಷಿಗಳು. ಅದು ಕೇಳಿದ್ರೆ ಏನಾಗೈತಂತ, ಈ ಸಮುದ್ರ ನಾವು ಸಣ್ಣವ್ರಂತ ತಿಳ್ಕೊಂಡು ನಮ್ಮ ಮ್ಯಾಗ ಅನ್ಯಾಯ ಮಾಡೈತ್, ನಾ ಬಿಡುದಿಲ್ಲ ಅಂದು ಅಂತ. ಅಂದ ಕೂಡ್ಲೆ ಗರುಡ ಅಂತೂ, ಮತ್ ನೀವೆಲ್ಲರೂ ಕಷ್ಟದಾಗಿದ್ದಾಗ ನಾರ ಹೋಗಿ ಏನ್ ಮಾಡಪ್ಪ, ನಾನು ಹೋಗುದಿಲ್ಲ, ನಾನು ನಿಮ್ಗೂಡ ಕೈ ಕೂಡಿಸ್ತೀನಿ ಅಂತ ಹೇಳಿ ಅವನು ಅಲ್ಲೇ ಕುಂತ. ಅವ್ನು ವಿಷ್ಣು ಭಗವಂತಿಗೆ ಎಲ್ಲೇ ಅರ್ಜೆಂಟ್ ಹೋಗುದಿತ್ತು, ವಾಹನನ ಇಲ್ಲಲ್ಲ. ಪ್ರಶ್ನೆ ಬಿತ್ತ ಅವಾಗ, ವಾಹನ ಎಲ್ಲಿ ಹೋಯ್ತು ನಂದು, ನೋಡಕ್ ಕಳಿಸ್ದ, ಸಮುದ್ರ ದಂಡಿಗೆ ನೀರ್ ತೆಗಿಯಾಕತ್ತಿದ್ರು. ಹಿಂಗ್ ಹೇಳಿದ್ರು, ಹಿಂಗಿಂಗ್ರಿ ಗರುಡ ಅಲ್ಲದಾನ ಅಂತ. ಏ ನಾ ಕರ್ದಿನ ಅಂತ ಹೇಳಿ, ಏ ನಮ್ಮ ಮಂದಿ ಮಕ್ಕಳನ್ನ ಬಿಟ್ಟು ನನಗೆ ಬರಕ್ ಬರುದಿಲ್ಲ ಅಂದ. ನಾವು ನೌಕರಿ ಅವರು, ನೀವು ಯಾವಾಗ ತೆಗೆದು ಹಾಕ್ತೀರಿ ಹೇಳಕ್ ಬರುದಿಲ್ಲ, ಆದ್ರೆ ನಮ್ಮ ಮಂದಿ ಮಕ್ಕಳಾಗ ಇರ್ಬೇಕಾಕತಿ, ಮಂದಿ ಮಕ್ಕಳು ಬಿಟ್ಟು ನಮ್ಗೇನ್ ಬರಕ್ ಬರುದಿಲ್ಲ ಅಂತ. ಹಂಗಂದ್ ಕೂಡ್ಲೆ ವಿಷ್ಣು ಭಗವಂತನ ಅಲ್ಲಿಗೆ ಬಂದಂತ. ಬಂದು ಸಮುದ್ರಕ್ಕೆ ಹೇಳಿದ್ನಂತ, ತತ್ತಿ ಕೊಟ್ಟಿ ಬೇಷ ಇರ್ಲಿಲ್ಲ ಅಂದ್ರೆ ನಿನ್ನ ಒಣಗಿಸ್ತೀನಿ ನೋಡನ್ನಂತ. ಎರಡ್ ನಿಮಿಷನ್ಯಾಗ ತತ್ತಿ ಹೊಳಿ ಬಂದು ಅಂತ.
ಇದ್ರ ಅರ್ಥ ತಿಳಿತ ನಿಮಗ? ಸಂಘಟನೆಯೊಳಗೆ ಎಷ್ಟು ಬಲ ಇರ್ತೈತಿ, ಮತ್ತಿರ್ಲಿಲ್ಲ ಅಂದ್ರೆ ಎರಡು ಪಕ್ಷ ಈ ಕಡಿ ಎರಡು ಪಕ್ಷ ಈ ಕಡಿ ಮಾಡಾಕ್ ಹತ್ತಿದ್ವು ಅಂದ್ರ ಬಲ ಕಡಿಮೆ ಆಕೈತಿ. ನಮಗ್ ಯಾರು ಮುಂದೆ ಮುನ್ನೆಲೆಯಲ್ಲಿ ಇದ್ದಾರಲ್ಲ ಅವ್ರಿಗೆ ನಾವು ಹಿನ್ನೆಲೆಯಿಂದ ಯಾವುದೇ ರೀತಿಯೊಳಗೆ ಒಂದ್ ಸ್ವಲ್ಪ ತಪ್ಪರ ಆಗಲಿ, ಒಪ್ಪರ ಆಗಲಿ, ಹೆಚ್ಚರ ಆಗಲಿ, ಕಡಿಮೆರ ಆಗಲಿ, ಅವ್ರಿಗೆ ಭಾರಿ ಒತ್ತಡ ಇರ್ತೈತಿ. ಇಷ್ಟೊಂದಿದ್ನೆಲ್ಲ ನಿರ್ವಹಿಸ್ಕೊಂಡು ಹೋಗ್ಬೇಕಾದ್ರೆ ಎಲ್ಲರಿಗೆ ಅಡಿಗೆ ವ್ಯವಸ್ಥೆ ಮಾಡ್ಬೇಕು. ಈ ಊರವ್ರು ಬುತ್ತಿ ತಗೊಂಡ್ ಬರ್ರಿ, ಈ ಊರವ್ರು ಬುತ್ತಿ ತಗೊಂಡ್ ಬರ್ರಿ, ನೀವು ನೀರ್ ತಗೊಂಡ್ ಬರ್ರಿ. ಆಮ್ಯಾಗ ನಮ್ಮಂತವ್ರು ಬರೋರು ಹೋಗೋರು ಭಾಳ ಮಂದಿ ಇರ್ತಾರ, ಇನ್ ಮತ್ತ ಅವ್ರಿಗೆ ಅವ್ರ ಪೈಕಿ ಕೆಲವು ಮಂದಿ ಇರ್ತಾರ. ಎಲ್ಲ ಒತ್ತಡದೊಳಗ ಅವ್ರು ಇದ್ದಾಗ ಏನಾದ್ರೂ ಸಣ್ಣ ಹೆಚ್ಚು ಕಡಿಮೆ ಆಗ್ತಿರ್ತಾವ. ಅವುಗಳನ್ನ ದಯವಿಟ್ಟು ಯಾರೂ ಗಂಭೀರವಾಗಿ ಪರಿಗಣಿಸದೆ ನಮ್ಮ ಆಂದೋಲನ ಏನೈತಲ್ಲ ಇದು ಸರಿಯಾದ ದಿಶೆಯಲ್ಲಿ ಸಾಗ್ಬೇಕು. ಇದಕ್ಕೆ ಯಾವುದೇ ಕಪ್ಪು ಚುಕ್ಕೆಗಳ ಹತ್ತದಂತೆ ಇರ್ಲಿಲ್ಲ ಅಂದ್ರೆ ನೂರ ಎಂಟು ಮಂದಿ ನೂರ ಎಂಟು ಸಲಹೆ ಕೊಡ್ತಾರ, ಅವನ್ನೆಲ್ಲವನ್ನು ಮಾಡಬಾರ್ದು. ಎಲ್ಲಿ ಕಪ್ಪು ಚುಕ್ಕೆ ಬಾರದಂತೆ ಈ ಆಂದೋಲನವನ್ನ ನೀಟಾಗಿ ಮುಂದೆ ತಗೊಂಡು ಹೋಗುವ ಸಲುವಾಗಿ ಸ್ವಲ್ಪ ದೀರ್ಘಕಾಲೀನ ಯೋಜನೆಗಳನ್ನು ಹಾಕೋಬೇಕು. ಇದ್ರೊಳಗಿಂದವರು ಪ್ರತಿ ದಿವಸ ನೂರು ಸಾವಿರ ಮಂದಿ ಹೆಚ್ಚಾಗಬೇಕ ಹೊರತು ಇದ್ರೊಳಗಿನವ್ರು ಹದಿನೈದು ದಿವಸ ಆತು ಇಪ್ಪತ್ತು ದಿವಸ ಆತು ಅಂದ ಕೂಡಲೇ ಮ್ಯಾಲ್ಕ ನಡಿಯುವಪ್ಪ ನಮ್ಮ ಹೆಂಡ್ರ ಮಕ್ಕಳದಾರ ಮನೆ, ಮತ್ ನಿಮಗೆ ಹೆಂಡ್ರ ಮಕ್ಕಳದಾರ ಇವ್ರೇನ್ ಬಿಟ್ಟ ಬಂದಿರ್ತಾರ? ಯಾರೇನ್ ಬಿಟ್ಟು ಬಂದಿರ್ತಾರನಪ್ಪ? ಇಲ್ಲ, ಎಲ್ಲರೂ ಅವ್ರವ್ರ ಪರಿವಾರ ನೋಡ್ಕೊಳಕ ಬೇಕು. ಆದ್ರೆ ಇಲ್ಲಿ ಯಾವಾಗೂ ಸಂಖ್ಯೆ ಕಡಿಮೆ ಆಗಿರ್ಬಾರ್ದು. ಹಂಗಿದ್ರ ನಮ್ಮನ್ ಕೇಳ್ತಾರ, ಇರ್ಲಿಲ್ಲ ಅಂದ್ರೆ ನಮ್ಮನ್ನ ಯಾರು ಕೇಳಂಗಿಲ್ಲ. ಯಾವಾಗ್ಲೂ ಸರ್ಕಾರಗಳು ಅಂಜೋದು ಎದಕ್ಕಂದ್ರ ಸಂಖ್ಯಾಕ್ಕ. ಸಂಖ್ಯಾ ಬಿಟ್ರೆ ಮತ್ತೆ ಎದಕ್ಕೂ ಅಂಜಂಗಿಲ್ಲ. ಆದ್ರಿಂದ ಸಂಖ್ಯೆ ನಮ್ದು ಕಡಿಮೆ ಆಗ್ಲಾರ್ದಂಗ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ನಮ್ಮ ಸಂಖ್ಯೆ ಹೆಚ್ಚಾಗ್ತಿತ್ತು ಅಂದ್ರ ಭಯ ಹುಟ್ಟಕ್ ಶುರು ಆಕೈತಿ. ಈಗ ನೋಡಿ, ಈಗ ರಾಜ್ಯ ತುಂಬಾ ಹಬ್ಬಿತು. ನಾಳೆಗಿನ್ನ ನೀವು ಮೈಸೂರಿಂದ ಹಿಡ್ಕೊಂಡು ಬೀದರ್ದವರೆಗೆ ಎಲ್ಲ ಕಡೆ ಚಕ್ಕಾ ಜಾಮ್ ಅಂತಾರ. ಗಾಲಿನೇ ನಿಲ್ಲಿಸ್ಬಿಟ್ರಿ ಅಂತಂದ್ರೆ ಎಲ್ಲಿಯೂ ಸಹಿತ ಅದರಲ್ಲಿಯೂ ಸಹಿತ ಹಿಂಸೆಗೆ ಎಲ್ಲಿಯೂ ಆಸ್ಪದ ಕೊಡಬಾರ್ದು. ದಯವಿಟ್ಟು ಹಿಂಸೆಗೆ ಎಲ್ಲಿಯೂ ಆಸ್ಪದ ಕೊಡಬಾರ್ದು. ಕಾನೂನು ಸುವ್ಯವಸ್ಥೆಗಳಿಗೆ ಬಾಧೆ ಬಾರದಂತೆ ನಮ್ಮ ಆಂದೋಲನ ಸಾಗ್ಬೇಕು. ನಾ ಅದಕ್ಕೆ ಮ್ಯಾಲಿನ ಮ್ಯಾಲ ಒಂದು ಮಾತು ಹೇಳ್ತಿರ್ತೇನೆ, ಏನಂದ್ರ ನಾವು ಎಷ್ಟು ಸಂಯಮದಿಂದ ಇದನ್ನ ತಗೊಂಡು ಹೋಗ್ತೀವಲ್ಲ ಅಷ್ಟು ಒಳ್ಳೇದಾಗ್ತೈತೆ. ಒಂದ್ ಏನಾತಂತ ಒಂದ್ ಮನ್ಯಾಗ ಒಂದ್ ಪರಿವಾರ ಇತ್ತು, ಆ ಪರಿವಾರದಾಗ ಒಂದ್ ಹುಡುಗಿತ್ತು.